ಆ ದೇವಸ್ಥಾನದ ಗೇಟ್ ಮುಂದೆ ಎರಡು ಎತ್ತುಗಳು ಸದಾ ನಿಂತಿರುತ್ತವೆ. ಇವುಗಳನ್ನ ದಿಟ್ಟಿಸಿ ನೋಡಿದ್ರೆ ಎತ್ತುಗಳು ಅಲುಗಾಡದೆ ನಿಂತಿದೆ ಅನ್ಸತ್ತೆ. ಆದ್ರೆ ಇವುಗಳು ಜೀವಂತ ಎತ್ತುಗಳಲ್ಲ. ಗವಿಮಠದ ಜಾತ್ರೆಯಲ್ಲಿ ಮುಖ್ಯ ಆಕರ್ಷಣೆಯಾದ ಕಲಾಕೃತಿಗಳು.
ಇತ್ತೀಚಿನ ದಿನದಲ್ಲಿ ಎತ್ತುಗಳನ್ನ ಸಾಕುವುದು ಕಡಿಮೆ. ಈ ಹಿಂದೆ ಖಿಲಾರಿ ಎತ್ತುಗಳನ್ನ ಸಾಕಿಕೊಂಡ ರೈತನ ಬಗ್ಗೆ ಹೆಮ್ಮೆಯಿತ್ತು. ಈ ಎತ್ತುಗಳು ಈಗ ಕಡಿಮೆ. ಆದರೆ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆಗೆ ಬಂದ ಭಕ್ತರಿಗೆ ಇಲ್ಲಿ ಜೀವಂತ ಎತ್ತುಗಳು ನಿಂತಿವೆಯೇನೋ ಎಂಬಂತೆ ಭಾಸವಾಗುತ್ತದೆ. ಎರಡು ಆಳೆತ್ತರದ ಖಿಲಾರಿ ಎತ್ತುಗಳ ಕಲಾಕೃತಿಗಳು ಗಮನ ಸೆಳೆಯುತ್ತಿವೆ. ಈ ಎತ್ತುಗಳನ್ನು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ವಜ್ರಮಟ್ಟಿಯ ಭೀಮಪ್ಪ ಭಟಕುರಕಿ ಎಂಬುವವರು ಗವಿಮಠಕ್ಕೆ ನೀಡಿದ್ದಾರೆ. ಅವರು ಪೂನಾ ಸಮೀಪದ ನಿವೃತ್ತ ಸೈನಿಕ ರಾಜಗುರು ಎನ್ನುವವರಿಂದ ಸುಮಾರು 1.20 ಲಕ್ಷ ರೂಪಾಯಿಯಲ್ಲಿ ಖಿಲಾರಿ ಎತ್ತುಗಳ ಕಲಾಕೃತಿಗಳನ್ನು ತಂದು ಮಠಕ್ಕೆ ಅರ್ಪಿಸಿದ್ದಾರೆ. ಗವಿಮಠದ ಈಗಿನ ಸ್ವಾಮೀಜಿಗಳ ವಿದ್ವತ್ತು ಗವಿಮಠದ ಖ್ಯಾತಿಯನ್ನ ಕೇಳಿದ ರೈತ ಭೀಮಪ್ಪ ತನ್ನದೂ ಒಂದು ಸೇವೆ ಇರಲಿ ಎಂದು ಎತ್ತುಗಳನ್ನು ಮಠಕ್ಕೆ ನೀಡಿದ್ದಾರೆ.
ಮುಂದಿನ ಪೀಳಿಗೆಗೆ ಇವ್ನ ನೋಡಿದ್ರೆ ಒಂದಿಟ್ಟು ಎತ್ತುಗಳು ಇದ್ದು ಅನ್ನುವಂಗೆ ನೆನಪಾಗಲಿ ಅಂತ ಹೇಳಿ ಕೊಟ್ಟಿವ್ರಿ. ಪುನಾದಿಂದ ಒಂದು 80 ಕಿಲೋಮೀಟರ್ ರಾಜಗುರು ನಗರ ರೀ, ಬಸವನ ಬಾಗೇವಾಡಿ ತಾಲೂಕು ಕಲಬುರ್ಗಿ ರೀ, ಸೋಮಲಿಂಗೇಶ್ವರ ದೇವಸ್ಥಾನ. ಮತ್ತು ನಮ್ಮಲ್ಲಿ ವಜ್ರಮಟ್ಟಿಯಲ್ಲಿ ಒಂದು ಹನುಮಂತಿಯವ್ರ ಗುಡಿ ಎತ್ತು ಕಟ್ಟಿ ಅಲ್ಲಿ ಒಂದು ಎರಡು ಇಟ್ಟಿವಿ. ಇದು ಇಲ್ಲಿಗೆ ಬರ್ಬೇಕಾದ್ರೆ 1.25 ಆತು ನೋಡಿ ಸರ್. ಸಂತೋಷ್ ಅಂತೇಳಿ ಅವನ ಹೆಸರು ರೀ. ಅವ ಎಕ್ಸ್ ಸರ್ವಿಸ್ ಮ್ಯಾನ್ ರೀ. ಅವ್ನ ಕಲೆ ನೋಡೇ ನಾವು ಇವ್ನ 4 ಜೋಡ್ ತಂದೀವಿ ರೀ.
ಮಠದ ಯಾತ್ರಾ ನಿವಾಸಕ್ಕೆ ಹೋಗುವ ದ್ವಾರದ ಮುಂದೆ ಎರಡು ಬದಿಯಲ್ಲಿ ಈ ಎತ್ತುಗಳನ್ನು ಇಡಲಾಗಿದೆ. ಜನರು ಅಚ್ಚರಿಯಿಂದ ಹತ್ತಿರ ಹೋಗಿ ಒಂದು ಸೆಲ್ಫಿ ಕ್ಲಿಕ್ಕಿಸಿಕೊಳ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ರೈತ ಎತ್ತುಗಳಿಂದ ದೂರವಾಗಿರುವಾಗ ಎತ್ತುಗಳು ರೈತನ ಸ್ನೇಹಿತ ಎಂಬುದನ್ನು ಸಾಂಕೇತಿಕವಾಗಿ ಪರಿಚಯಿಸುವ ಉದ್ದೇಶದಿಂದ ಎತ್ತುಗಳನ್ನು ಇಲ್ಲಿ ಇಡಲಾಗಿದೆ ಎನ್ನಲಾಗಿದೆ. ಶರಣಪ್ಪ ಬಾಚಲಾಪುರ, News18 Koppal.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ.
ಬಳ್ಳಾರಿಯ ಕೆಎಂಎಫ್ನಲ್ಲಿ ವಾಮಾಚಾರ, ನಿಂಬೆಹಣ್ಣು ಕುಂಬಳಕಾಯಿ ಗೊಂಬೆ ಇಟ್ಟು ಮಾಟ ಮಂತ್ರ. ಕೆಎಂಎಫ್ನಲ್ಲಿ ಆಂತರಿಕ ವೈಮನಸ್ಸು ಇದ್ದವರಿಂದಲೇ ಕೃತ್ಯ ಶಂಕೆ. ಮನೆ ಮುಂದೆ ಆಟವಾಡ್ತಾ ಇತ್ತು 3 ವರ್ಷದ ಮಗು, ನೀರಿನ ತೊಟ್ಟಿಗೆ ಬಿದ್ದು ದುರ್ಮರಣ. ತುಮಕೂರಿನ ಜಿ ಹೊಸಹಳ್ಳಿಯಲ್ಲಿ ಘಟನೆ. ಮಾರಿಹಾಳ ಅಂಕಲ್ ಆಂಟಿ ಲವ್ ಸ್ಟೋರಿಗೆ ಟ್ವಿಸ್ಟ್. ಮಕ್ಕಳು ಪತ್ನಿಯ ಮಾಂಗಲ್ಯ ಸರದ ಸಮೇತ ಪ್ರೇಯಸಿ ಜೊತೆ ಜ್ಯೂಟ್. ಪತಿ ಮಕ್ಕಳನ್ನ ಪತ್ತೆ ಹಚ್ಚುವಂತೆ ಮಹಿಳೆ ಆಗ್ರಹ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಕಬ್ಬಿನ ಗದ್ದೆ ಧಗ ಧಗ, ಬೆಳೆ ನಾಶಕ್ಕೆ ಮಹಿಳೆ ಕಣ್ಣೀರು. ಬೀದರ್ನ ತೋರಿ ಬಸವಣ್ಣ ಗ್ರಾಮದಲ್ಲಿ ಘಟನೆ.